ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ವರ್ಷದ ಕೊನೆಯ ಶುಕ್ರವಾರ ದಿನ ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನ ಮಾಡಬೇಕು. ಈ ವರ್ಷದಲ್ಲಿ ನಮ್ಮ ಆದಾಯ ಅಭಿವೃದ್ಧಿ ಎಷ್ಟಾಗಿದೆಯೋ ಅದೆಲ್ಲ ಕೂಡ ಮಹಾಲಕ್ಷ್ಮಿ ಕೃಪೆ ಆಶೀರ್ವಾದದಿಂದನೇ ಸಾಧ್ಯ. ಕೆಲವ್ರಿಗೆ ಲಾಭ ಆಗಿರಬಹುದು, ಕೆಲವ್ರಿಗೆ ನಷ್ಟ ಆಗಿರಬಹುದು. ಲಾಭ ಆಗಿದ್ರೆ ಎಲ್ಲ ಆ ದೇವಿ ದಯೆ, ನಾವು ಮಾಡಿರೋ ಪೂಜೆ ಫಲ ಅಂತ ಖುಷಿ ಪಡ್ತೀವಿ. ನಷ್ಟ ಆಗಿದ್ರೆ ಒಂದು ಒಳ್ಳೆ ಪಾಠ ಕಲ್ತಿರ್ತೀವಿ. ನಮ್ಮ ಜೀವನದಲ್ಲಿ ಎರಡನ್ನೂ ಕೂಡ ನಾವು ಸರಿ ಸಮವಾಗೇ ಸ್ವೀಕರಿಸ್ಬೇಕು. ಹಾಗಾಗಿ ಲಕ್ಷ್ಮೀ ದೇವಿಗೆ ಒಂದು ಕೃತಜ್ಞತೆಯನ್ನ ಹೇಳ್ತಾ ಇದೇ ಶುಕ್ರವಾರ ಅಂದ್ರೆ 28ನೇ ತಾರೀಕು ಮನೆಯಲ್ಲಿ ಸರಳವಾಗಿ ಲಕ್ಷ್ಮೀ ಪೂಜೆನ ಮಾಡಿ. ಎಷ್ಟೋ ಜನ ಜ್ಯೇಷ್ಠ ಲಕ್ಷ್ಮೀ ಪೂಜೆ ಬಗ್ಗೆ ಕೂಡ ಕೇಳ್ತಾ ಇದ್ರಿ. ನಿಮಗೆ ಸಾಧ್ಯ ಆಗೋದಾದ್ರೆ ಇದೇ ಶುಕ್ರವಾರ ಮಾಡಬಹುದು. ಬೆಳಗ್ಗೆ ನೀವು ಜ್ಯೇಷ್ಠಾದೇವಿ ಪೂಜೆನ ಮಾಡಿ ಸಂಜೆಗೆ ಸರಳವಾಗಿ ಮಹಾಲಕ್ಷ್ಮಿ ಪೂಜೆನ ಮನೆಯಲ್ಲಿ ಮಾಡ್ಕೊಳ್ಳಿ. ಮಾರನೇ ದಿನ ಶನಿವಾರ ಅಮಾವಾಸ್ಯೆ ಇರುತ್ತೆ, ಅಮಾವಾಸ್ಯೆ ಪೂಜೆನೂ ಕೂಡ ಮಾಡ್ಕೊಳ್ಳಿ. ಅದಾದ್ಮೇಲೆ ಸಂಜೆ ಮೇಲೆ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡಿಕೊಂಡು ಭಾನುವಾರ ಯುಗಾದಿ ಹಬ್ಬಕ್ಕೆ ನೀವು ತಯಾರಿನ ಮಾಡ್ಕೋಬಹುದು. ಬನ್ನಿ ಈಗ ವರ್ಷದ ಕೊನೆಯ ಶುಕ್ರವಾರ ಸರಳವಾಗಿ ಯಾವ ರೀತಿ ಲಕ್ಷ್ಮೀ ಪೂಜೆಯನ್ನ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಪತಿಯ ಯಶಸ್ಸಿಗಾಗಿ ಪತ್ನಿ ಮಾಡಬೇಕಾದಂಥ ವ್ರತ ಇದು. ಮಹಾಲಕ್ಷ್ಮಿಯ ದಯೆ ಇಲ್ಲ ಅಂದ್ರೆ ಜೀವನದಲ್ಲಿ ತುಂಬಾನೇ ಕಷ್ಟ ಅಲ್ವಾ? ಪ್ರತಿಯೊಂದಕ್ಕೂ ನಮ್ಗೆ ದುಡ್ಡು ಬೇಕೇ ಬೇಕು. ಅಷ್ಟೇ ಅಲ್ಲದೆ ಇದೇ ದಿನ ಕೆಲವೊಂದು ವಸ್ತುಗಳನ್ನ ನೀವು ಮನೆಗೆ ತಗೊಂಡ್ ಬರೋದ್ರಿಂದ ಆ ವಸ್ತುಗಳ ರೂಪದಲ್ಲಿ ಅಂದ್ರೆ ಮಹಾಲಕ್ಷ್ಮಿಯ ಸ್ವರೂಪದಲ್ಲಿ ಆ ವಸ್ತುಗಳು ನಿಮ್ಮ ಮನೆಗೆ ಅದೃಷ್ಟ, ಆರ್ಥಿಕ ಪ್ರಗತಿ, ಆರೋಗ್ಯ ಮತ್ತು ಸಂಸಾರದಲ್ಲಿ ಶಾಂತಿಯನ್ನ ತರುತ್ತೆ. ಸಪ್ರೇಟಾಗಿ ಕಳಸ ಇಡಬೇಕು, ಪೂಜಾ ಸಾಮಾನೆಲ್ಲ ತೊಳಿಬೇಕು, ಕ್ಲೀನ್ ಮಾಡಬೇಕು ಅಂತ ಏನೂ ಇಲ್ಲ. ಯಾಕಂದ್ರೆ ಈಗಾಗಲೇ ಹಬ್ಬಕ್ಕೆ ಅಂತೇಳಿ ಕ್ಲೀನಿಂಗ್ ಕೆಲಸ ಎಲ್ಲ ನೀವು ಶುರು ಮಾಡ್ಕೊಂಡಿರ್ತೀರ. ಹಾಗಾಗಿ ದೇವ್ರ ಮನೆಯನ್ನ ಕ್ಲೀನ್ ಮಾಡ್ಕೊಳ್ಳಿ ಸಾಕು. ಅಂದ್ರೆ ಹಿಂದಿನ ದಿನ ಹಾಕಿರುವಂಥ ಹೂನೆಲ್ಲ ತೆಗೆದು ಎಲ್ಲಾನು ಒರೆಸಿ ಅಷ್ಟದಳ ಪದ್ಮ ರಂಗೋಲಿನ ಹಾಕಿ ಅದ್ರ ಮೇಲೆ ಒಂದು ಚಿಕ್ಕ ಪೀಠ ಆಗ್ಲಿ ಅಥವಾ ಒಂದು ಪ್ಲೇಟ್ ಆಗ್ಲಿ ಇಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಅಕ್ಕಿನ ಹಾಕಿ ಅದ್ರ ಮೇಲೆ ಶ್ರೀಂ ಅನ್ನೋ ಬೀಜಾಕ್ಷರಿ ಮಂತ್ರನ ಬರೆದು ಅದ್ರ ಒಳಗಡೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕ್ಬೇಕು. ಅದ್ರ ಮೇಲೆ ಲಕ್ಷ್ಮಿಯ ವಿಗ್ರಹನ ಇಡಬೇಕು. ಲಕ್ಷ್ಮಿ ವಿಗ್ರಹ ಇಲ್ಲ ಅನ್ನೋರು ಫೋಟೋನು ಕೂಡ ಇಟ್ಟು ಪೂಜೆ ಮಾಡಬಹುದು. ಅಥವಾ ನಿಮ್ಮ ಮನೆಯಲ್ಲಿ ಬೆಳ್ಳಿ ಕಾಯಿನ್ ಇದ್ರೆ ಅದನ್ನು ಕೂಡ ಲಕ್ಷ್ಮಿಯ ಸ್ವರೂಪವಾಗಿ ನೀವು ಆ ಅಕ್ಕಿ ಮೇಲೆ ಇಟ್ಟು ಪೂಜೆನ ಮಾಡಬಹುದು. ಅಥವಾ ಅರಿಶಿಣದ ಕೊಂಬು, ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು, ಅಥವಾ ಕವಡೆ, 11 ಕವಡೆ ಇದನ್ನು ಕೂಡ ನೀವಿಟ್ಟು ಪೂಜೆ ಮಾಡಬಹುದು. ಲಕ್ಷ್ಮಿಯ ವಿಗ್ರಹ ಇರಲೇಬೇಕು ಅಂತೇನಿಲ್ಲ, ಲಕ್ಷ್ಮಿಯ ಸ್ವರೂಪವಾದಂಥ ಯಾವುದೇ ವಸ್ತು ಬೇಕಾದ್ರೂ ನೀವಿಟ್ಟು ಪೂಜೆ ಮಾಡಬಹುದು. ಅಥವಾ 101 ರೂಪಾಯಿನ ಈ ರೀತಿ ನೀವು ಪ್ಲೇಟ್ ಮೇಲೆ ಇಟ್ಟು ಪೂಜೆ ಮಾಡಿ, ಪೂಜೆ ಎಲ್ಲ ಆದ ನಂತರ ಆ ದುಡ್ಡನ್ನ ತೆಗೆದು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ತುಂಬಾನೇ ಒಳ್ಳೇದು ಈ ರೀತಿ ಮಾಡೋದ್ರಿಂದ. ಈಗ ನಾನು ನಿಮಗೆ ಯಾವ ವಸ್ತುಗಳನ್ನೆಲ್ಲ ಪೂಜೆಗೆ ಇಡಬಹುದು ಅನ್ನೋದನ್ನ ಹೇಳ್ಕೊಟ್ಟಿದ್ದೀನಿ. ಅಥವಾ ನೀವು ಹಬ್ಬಕ್ಕೆ ಅಂತೇಳಿ ಹೊಸದಾಗಿ ಚಿನ್ನದ ಒಡವೆ ತಂದಿದ್ರೆ ಅದನ್ನು ಕೂಡ ನೀವು ಲಕ್ಷ್ಮಿಯ ಸ್ವರೂಪವಾಗಿ ಇಟ್ಟು ಪೂಜೆ ಮಾಡ್ಬೋದು. ಅಂದ್ರೆ ಒಂದು ಬಟ್ಲಲ್ಲಿ ಚಿನ್ನದ ಒಡವೆ ಎಲ್ಲ ಹಾಕಿ ಈ ರೀತಿ ಅಕ್ಕಿ ತುಂಬಿಸಿ ಇಟ್ಟಿರುವಂತ ಪ್ಲೇಟ್ ಮೇಲೆ ಇಟ್ಟು ನೀವು ಲಕ್ಷ್ಮಿ ಸ್ವರೂಪವಾಗಿ ಪೂಜೆನ ಮಾಡ್ಕೋಬಹುದು. ಅಥವಾ ಬೆಳ್ಳಿ ವಸ್ತುಗಳು, ಬೆಳ್ಳಿ ಕಾಯಿನ್ ಯಾವ್ದು ಬೇಕಾದ್ರೂ ನೀವು ಪೂಜೆಗೆ ಇಡ್ಬೋದು. ಅದರ ಮುಂದೆ 2 ತುಪ್ಪದ ದೀಪಗಳನ್ನ ಹಚ್ಚಬೇಕು. ಹಾಗೆ ಗಣಪತಿ ವಿಗ್ರಹನೂ ಕೂಡ ಪ್ರತಿಷ್ಠಾಪನೆ ಮಾಡಬೇಕು. ಯಾವಾಗ್ಲೂ ಲಕ್ಷ್ಮಿಯ ಬಲಭಾಗದಲ್ಲಿ ಗಣಪತಿ ಇಡಬೇಕು ಅಥವಾ ಲಕ್ಷ್ಮೀ ದೇವಿಯ ಮುಂಭಾಗದಲ್ಲಿ ಗಣಪತಿಯನ್ನ ಇಡಬೇಕು. ಈ ರೀತಿ ನೀವು ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳಿ. ಸಾಧ್ಯವಾದ್ರೆ ಮಲ್ಲಿಗೆ ಹೂವನ್ನ ಪೂಜೆಗೆ ಉಪಯೋಗಿಸಿ, ತುಂಬಾನೇ ಒಳ್ಳೇದು. ಇದೇ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ದೀರಾ, ಮಲ್ಲಿಗೆ ಹೂವನ್ನ ಪೂಜೆಗೆ ಉಪಯೋಗಿಸಿ, ತುಂಬಾ ಒಳ್ಳೇದು. ಆದಷ್ಟು ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪೂಜೆ ಮಾಡೋದು ತುಂಬಾನೇ ಒಳ್ಳೇದು. ಬೆಳಗ್ಗೆ 4 ಗಂಟೆಯಿಂದ 7 ಗಂಟೆ ಒಳಗಾಗಿ ಈ ಪೂಜೆ ಮಾಡಿ. ಬೆಳಗ್ಗೆ ಮಾಡೋದಕ್ಕಾಗಲ್ಲ ಅನ್ನೋರು ಸಂಜೆ ಆದ್ರೂ ಮಾಡಬಹುದು. ಸಂಜೆ 5:30ಯಿಂದ 7 ಗಂಟೆವರೆಗೂ ಮಾಡಬಹುದು ಅಥವಾ 7 ಗಂಟೆ ಮೇಲೆ ಕೂಡ ಮಾಡಬಹುದು. ಸಂಜೆ 7:20ರಿಂದ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗತ್ತೆ. ಹಾಗಾಗಿ ಶುಕ್ರವಾರ ಅಂತೂ ತುಂಬಾನೇ ಒಳ್ಳೆ ಶುಭ ದಿನ ಇದೆ. ಸಾಧ್ಯವಾದವರು ಲಕ್ಷ್ಮೀ ಪೂಜೆನ ಮಾಡ್ಕೊಳ್ಳಿ. ಹಾಗೆ ಈ ರೀತಿ ನೀವು ಸಿದ್ಧತೆ ಎಲ್ಲ ಮಾಡ್ಕೊಂಡು ಹಾಕಿದ್ರೆ ಸರಳವಾಗಿ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಕೈಯಲ್ಲಿ ಹೂವು ಅಕ್ಷತೆ ಎಲ್ಲ ಇಟ್ಕೊಳ್ಳಿ, ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಮನೆ ದೇವರನ್ನ ನೆನೆಸ್ಕೊಳ್ಳಿ. ಈ ವರ್ಷದಲ್ಲಿ ನಿಮ್ಮ ಆದಾಯ ನಷ್ಟ ಏನೇನಾಗಿದೆ ಅದನ್ನೆಲ್ಲ ನೆನೆಸ್ಕೊಂಡು ದೇವರಿಗೆ ಒಂದು ಕೃತಜ್ಞತೆನ ಹೇಳಿ. ಈ ವರ್ಷದಲ್ಲಿ ನೀವು ಅಂದ್ಕೊಂಡಿದ್ದನ್ನೆಲ್ಲ ಮಾಡಿದ್ರೆ, ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿಯಾಗಿ ನಿಮ್ಗೆ ಲಾಭ ಬಂದಿದ್ರೆ ಮುಂದಿನ ವರ್ಷಕ್ಕೆ ಅದನ್ನಿನ್ನೂ ಹೆಚ್ಚಿಸ್ಕೊಡಮ್ಮ ಅಂತ ಕೇಳ್ಕೊಳ್ಳಿ. ಅಥವಾ ಏನಾದ್ರೂ ನಷ್ಟ ಆಗಿದ್ರೆ, ದುಡ್ಡು ಕಾಸು ಕಳ್ಕೊಂಡಿದ್ರೆ ಯಾಕೆ ಆ ರೀತಿ ಆಯ್ತು, ಎಲ್ಲಿ ಏನ್ ತಪ್ಪಾಗಿದೆ, ನಿಮ್ಮಿಂದನೇ ಗೊತ್ತಿದ್ದು ಗೊತ್ತಿಲ್ಲದೆ ತಪ್ಪಾಗಿ ಈ ರೀತಿ ನಿಮ್ಗೆ ನಷ್ಟ ಆಗಿದ್ರೆ ಅದನ್ನ ಸರಿ ಮಾಡ್ಕೊಂಡು ಇನ್ನು ಮುಂದೆ ಆ ತಪ್ಪುಗಳು ಆಗದೆ ಇರೋ ಹಾಗೆ ನಮ್ಮ ಮೇಲೆ ದಯೆ ತೋರಿಸು, ನಾರಾಯಣನ ಸಮೇತಳಾಗಿ ನಮ್ಮ ಮನೇಲಿ ನೆಲೆಸು, ನಮಗೆ ಒಂದು ಒಳ್ಳೆ ಅಭಿವೃದ್ಧಿ ಕೊಡು ಅಂತ ಕೇಳ್ಕೊಂಡು ಆ ಹೂವು ಅಕ್ಷತೆಯನ್ನ ದೇವ್ರ ಹತ್ರ ಹಾಕಿ ಪೂಜೆನ ಪ್ರಾರಂಭ ಮಾಡಿ. ನೈವೇದ್ಯಕ್ಕೆ ಹಾಲಿಂದ ಮಾಡಿರುವಂಥ ಪಾಯಸನ ನೈವೇದ್ಯ ಮಾಡಿ ಅಥವಾ ಕೆಂಪು ಕಲ್ಸಕ್ರೆನ ನೈವೇದ್ಯಕ್ಕೆ ಇಡಬೇಕು. ಮೊದಲು ಗಣಪತಿ ಮಂತ್ರ ಹೇಳ್ಕೊಳ್ಳಿ, ಆನಂತರ ಲಕ್ಷ್ಮೀ ನಾರಾಯಣರನ್ನ ಸ್ಮರಣೆ ಮಾಡ್ಕೊಳ್ಳಿ. ಯಾವಾಗ್ಲೂ ಅಷ್ಟೇ ಲಕ್ಷ್ಮೀ ಪೂಜೆ ಮಾಡುವಾಗ ನಾರಾಯಣನನ್ನು ಕೂಡ ಸ್ಮರಣೆ ಮಾಡ್ಲೇಬೇಕು. ನಾರಾಯಣ ಇಲ್ಲದೆ ಬರೀ ಲಕ್ಷ್ಮಿನ ನೀವು ಕರೆದ್ರೆ ಖಂಡಿತವಾಗ್ಲೂ ಬರಲ್ಲ. ಹಾಗಾಗಿನೇ ಹೇಳ್ತಾ ಇರೋದು, ನಾರಾಯಣನ ಸಮೇತಳಾಗಿ ನಮ್ಮ ಮನೆಗೆ ಬಾಮ್ಮ ಅಂತ ಕೇಳ್ಕೊಳ್ಳಿ. ಲಲಿತಾ ಸಹಸ್ರನಾಮ ಪಠನೆ ಮಾಡೋದಕ್ಕೆ ಬರುವಂಥವ್ರು ತಪ್ಪದೇ ಈ ಶುಕ್ರವಾರ ನೀವು ಮನೇಲಿ ಪಠನೆ ಮಾಡಿ, ಅಥವಾ ಈ ಪೂಜೆ ಸಮಯದಲ್ಲಿ ಪೂಜೆ ಆದ್ಮೇಲೆ ಅಥವಾ ನೀವು ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳುವಾಗ ಲಲಿತಾ ಸಹಸ್ರನಾಮನ ಹಾಕೊಂಡು ಕೇಳ್ತಾ ನೀವು ತಯಾರಿನ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಓದೋದಕ್ಕೆ ಬರೋ ಅಂಥವ್ರು ತಪ್ಪದೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಿ. ಅದಾದ್ಮೇಲೆ ಕನಕಧಾರ ಸ್ತೋತ್ರ ಅಂತೂ ತಪ್ಪದೆ ಓದ್ಬೇಕು. ಜೊತೆಗೆ ಲಕ್ಷ್ಮಿಯ ಅಷ್ಟೋತ್ತರವನ್ನ ಮಾಡ್ಕೊಳ್ಳಿ. ಕುಂಕುಮಾರ್ಚನೆ ಮಾಡಿದ್ರು ಪರವಾಗಿಲ್ಲ, ಅಥವಾ ಬಿಡಿ ಹೂವಿನಿಂದ ಅರ್ಚನೆ ಮಾಡಿದ್ರು ಪರವಾಗಿಲ್ಲ, ತುಂಬಾನೇ ಒಳ್ಳೇದು. ಅರ್ಚನೆ ಎಲ್ಲ ಆದ್ಮೇಲೆ ಲಲಿತಾ ಸಹಸ್ರನಾಮ, ಕನಕಧಾರ ಸ್ತೋತ್ರ ಇದೆಲ್ಲ ಕೂಡ ನೀವು ಓದಿ ಆದ್ಮೇಲೆ ನೈವೇದ್ಯವನ್ನ ಮಾಡ್ಬೇಕು. ನೈವೇದ್ಯ ತೋರಿಸಿ ಆದ್ಮೇಲೆ ಬೆಟ್ಟದ ನಲ್ಲಿಕಾಯಿ ಏನಾದ್ರೂ ನಿಮ್ಗೆ ಸಿಕ್ಕಿದ್ರೆ ಹಿಂದಿನ ದಿನನೇ ತಂದಿಟ್ಕೊಳ್ಳಿ. ಅದಕ್ಕೆ ಎರಡೆರಡು ತುಪ್ಪದ ಬತ್ತಿಗಳನ್ನ ಇಟ್ಟು ಎರಡೇ ಎರಡು ನಲ್ಲಿಕಾಯಿ ಸಿಕ್ಕಿದ್ರೂ ಸಾಕು, 2 ದೀಪ ಮಾಡಿ ಅದರಿಂದ ಮೊದಲು ದೇವಿಗೆ ಆರತಿ ಮಾಡಿ. ಅದಾದ ನಂತರ ಮಹಾಮಂಗಳಾರತಿಯನ್ನ ಮಾಡಿ ಮನೆಯವರೆಲ್ರಿಗೂ ಕೂಡ ಮಂಗಳಾರತಿ ಕೊಡಿ. ಆ ಸಮಯದಲ್ಲಿ ಮನೆಯವರೆಲ್ಲ ಎದ್ದಿರೋದಿಲ್ಲ, ನಾವು ಮಾತ್ರ ಪೂಜೆ ಮಾಡ್ಕೋಬಹುದಾ ಅಂದ್ರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಬೆಳಗಿನ ಪೂಜೆ ಇದಿಷ್ಟು ಮಾಡ್ಕೊಳ್ಳಿ. ಉಪವಾಸ ಇರಬೇಕು ಅಂತ ಏನೂ ಇಲ್ಲ. ಮತ್ತೆ ಸಂಜೆಗೆ ಕೈಕಾಲು ಮುಖ ತೊಳ್ಕೊಂಡು ಮತ್ತೆ ಇನ್ನೊಂದ್ಸಲ ದೀಪ ಹಚ್ಚಿ. ನೀವ್ ಏನ್ ನೈವೇದ್ಯಕ್ಕಾಗಿ ಸಿಹಿ ಪದಾರ್ಥ ಮಾಡಿರ್ತೀರೋ, ಸಣ್ಣ ಸಣ್ಣ ಮಕ್ಕಳು ಮನೆ ಅಕ್ಕಪಕ್ಕ ಇದ್ರೆ ಅವರನ್ನ ಕರೆದು ಅದನ್ನ ತಿನ್ನೋದು ಕೊಡಿ. ನೀವು ಬೆಳಗ್ಗೆ ಬೇಕಾದ್ರೂ ಕೊಡ್ಬಹುದು, ಸಂಜೆ ಬೇಕಾದ್ರೂ ಕೊಡ್ಬೋದು. ಆದ್ರೆ ಕರೀದೆ ಯಾರೇ ಒಂದು ಸಣ್ಣ ಹೆಣ್ಮಕ್ಳಾಗಿರ್ಲಿ ಅಥವಾ ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳಾಗ್ಲಿ ಮನೆಗ್ ಬಂದ್ರೆ ಹಾಗೆ ಮಾತ್ರ ಕಳಿಸ್ಬೇಡಿ. ಅವ್ರಿಗೆ ತಿನ್ನೋದಕ್ಕೆ ಏನಾದ್ರೂ ಕೊಟ್ಟು ಕುಂಕುಮ ಕೊಟ್ಟು ಕಳಿಸಿ. ತುಂಬಾ ಒಳ್ಳೇದು ಈ ಶುಕ್ರವಾರ ಈ ರೀತಿ ಮಾಡೋದ್ರಿಂದ. ಸರಳವಾದಂಥ ಲಕ್ಷ್ಮೀ ಪೂಜೆ ವರ್ಷ ಪೂರ್ತಿ ಮನೆಯಲ್ಲಿ ಸಂಪತ್ತು, ಸಮೃದ್ಧಿ, ಆರೋಗ್ಯ ಎಲ್ಲ ಕೂಡ ತುಂಬಿರ್ಬೇಕು ಅಂತಂದ್ರೆ ಸರಳವಾದಂಥ ಲಕ್ಷ್ಮೀ ಪೂಜೆ ಮಾಡ್ಲೇಬೇಕು. ಅದರಲ್ಲೂ ವರ್ಷದ ಕೊನೆಯ ಶುಕ್ರವಾರ ಅಲ್ವಾ, ತಪ್ಪದೆ ಮಾಡ್ಬೇಕು. ಶುಕ್ರವಾರ ಸಿಂಪಲ್ ಆಗಿ ಈ ರೀತಿ ಪೂಜೆ ಮಾಡ್ಕೊಂಡಿರ್ತೀರಾ. ಮಾರನೇ ದಿನ ಶನಿವಾರ ಅಮಾವಾಸ್ಯೆ ಇರುತ್ತೆ. ಹಾಗಾಗಿ ಹಿಂದಿನ ದಿನ ಹಾಕಿರೋ ಹೂನೆಲ್ಲ ತೆಗೆದು ನೀವು ಮತ್ತೆ ಹೂವೆಲ್ಲ ಹಾಕಿ ಅಮಾವಾಸ್ಯೆ ಪೂಜೆ ಮಾಡ್ಕೊಳ್ಳಿ. ಸಂಜೆ ಮೇಲೆ ಅಂದ್ರೆ ಸಂಜೆ 4:20ಕ್ಕೆ ಅಮಾವಾಸ್ಯೆ ತಿಥಿ ಮುಗ್ದೋಗ್ಬಿಡತ್ತೆ. ಸಂಜೆ 5 ಗಂಟೆ ನಂತರ ನೀವು ಪೂಜಾ ಸಾಮಾನೆಲ್ಲ ತೊಳೆದು ಕಂಪ್ಲೀಟಾಗಿ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಭಾನುವಾರ ಬೆಳಗ್ಗೆ ಹಬ್ಬಕ್ಕೆ ನೀವು ಸಿದ್ಧತೆ ಎಲ್ಲ ಮಾಡ್ಕೋಬಹುದು. ಇನ್ನು ಯುಗಾದಿ ಹಬ್ಬದ ಪೂಜೆ ಆ ದಿನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?